ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿಭಕ್ತಿಗಳು, ವಿಭಕ್ತಿ ಪ್ರತ್ಯಯಗಳು, ಹಳಗನ್ನಡ ವಿಭಕ್ತಿ ಪ್ರತ್ಯಯ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯ, ಕಾರಕಗಳು ಇವೆಲ್ಲದಕ್ಕೂ ಉದಾಹರಣೆಗಳನ್ನು ನೋಡೋಣ. ವಿಭಕ್ತಿ ಪ್ರಥಮಾ ವಿಭಕ್ತಿ, ಕಾರಕ ಕರ್ತೃಕಾರಕ, ವಿಭಕ್ತಿ ಪ್ರತ್ಯಯ ಕರ್ತರ್ಥ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಉ, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಂ ಉಂ. ಉದಾಹರಣೆ: ಹೊಸಗನ್ನಡ ಏಕವಚನ ಮಗುವು, ಹೊಸಗನ್ನಡ ಬಹುವಚನ ಮಕ್ಕಳು, ಹಳಗನ್ನಡ ಏಕವಚನ ಪರಶಿವಂ, ಹಳಗನ್ನಡ ಬಹುವಚನ ಪರಶಿವರ್. ವಿಭಕ್ತಿ ದ್ವಿತೀಯಾ ವಿಭಕ್ತಿ, ಕಾರಕ ಕರ್ಮಕಾರಕ, ವಿಭಕ್ತಿ ಪ್ರತ್ಯಯ ಕರ್ಮಾರ್ಥ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಅನ್ನು, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಅಂ. ಉದಾಹರಣೆ: ಹೊಸಗನ್ನಡ ಏಕವಚನ ಮಗುವನ್ನು, ಹೊಸಗನ್ನಡ ಬಹುವಚನ ಮಕ್ಕಳನ್ನು, ಹಳಗನ್ನಡ ಏಕವಚನ ಪರಶಿವನಂ, ಹಳಗನ್ನಡ ಬಹುವಚನ ಪರಶಿವರಂ. ವಿಭಕ್ತಿ ತೃತೀಯಾ ವಿಭಕ್ತಿ, ಕಾರಕ ಕರಣಕಾರಕ, ವಿಭಕ್ತಿ ಪ್ರತ್ಯಯ ಕಾರಣಾರ್ಥ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಇಂದ, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಇಂದಂ ಇಂ ಇಂದೆ. ಉದಾಹರಣೆ: ಹೊಸಗನ್ನಡ ಏಕವಚನ ಮಗುವಿನಿಂದ, ಹೊಸಗನ್ನಡ ಬಹುವಚನ ಮಕ್ಕಳಿಂದ, ಹಳಗನ್ನಡ ಏಕವಚನ ಪರಶಿವನಂ, ಪರಶಿವನಿಂದಂ, ಪರಶಿವನಿಂದೆ, ಹಳಗನ್ನಡ ಬಹುವಚನ ಪರಶಿವರಿನ್, ಪರಶಿವರಿಂದಂ, ಪರಶಿವರಿಂದೆ. ವಿಭಕ್ತಿ ಚತುರ್ಥಿ ವಿಭಕ್ತಿ, ಕಾರಕ ಸಂಪ್ರದಾನಕಾರಕ, ವಿಭಕ್ತಿ ಪ್ರತ್ಯಯ ಯಾವುದಕ್ಕೆ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಕೆ, ಗೆ, ಇಗೆ, ಅಕ್ಕೆ, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಗೆ, ಕೆ, ಕೆ. ಉದಾಹರಣೆ: ಹೊಸಗನ್ನಡ ಏಕವಚನ ಮಗುವಿಗೆ, ಹೊಸಗನ್ನಡ ಬಹುವಚನ ಮಕ್ಕಳಿಗೆ, ಹಳಗನ್ನಡ ಏಕವಚನ ಪರಶಿವಂಗೆ, ಹಳಗನ್ನಡ ಬಹುವಚನ ಪರಶಿವರ್ಗೆ.
ವಿಭಕ್ತಿ ಪಂಚಮೀ ವಿಭಕ್ತಿ ಕಾರಕ ಅಪದಾನಕಾರಕ ವಿಭಕ್ತಿ ಪ್ರತ್ಯಯ ಅಗಲುವಿಕೆ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ದೆಸೆಯಿಂದ. ಹಳಗನ್ನಡ ವಿಭಕ್ತಿ ಪ್ರತ್ಯಯ ಅತ್ತಣಿಂ. ಉದಾಹರಣೆ ಹೊಸಗನ್ನಡ ಏಕವಚನ ಮಗುವಿನ ದೆಸೆಯಿಂದ, ಹೊಸಗನ್ನಡ ಬಹುವಚನ ಮಕ್ಕಳ ದೆಸೆಯಿಂದ. ಹಳಗನ್ನಡ ಏಕವಚನ ಪರಶಿವನತ್ತಣಿಂ, ಪರಶಿವನತ್ತಣಿಂದಂ. ಹಳಗನ್ನಡ ಬಹುವಚನ ಪರಶಿವರತ್ತಣಿಂ, ಪರಶಿವರತ್ತಣಿಂದಂ. ವಿಭಕ್ತಿ ಷಷ್ಠೀ ವಿಭಕ್ತಿ ಕಾರಕ ಸಂಬಂಧಕಾರಕ ವಿಭಕ್ತಿ ಪ್ರತ್ಯಯ ಸಂಬಂಧಾರ್ಥ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಆ, ಹಳಗನ್ನಡ ವಿಭಕ್ತಿ ಪ್ರತ್ಯಯ ಆ. ಉದಾಹರಣೆ ಹೊಸಗನ್ನಡ ಏಕವಚನ ಮಗುವಿನ, ಹೊಸಗನ್ನಡ ಬಹುವಚನ ಮಕ್ಕಳಿನ. ಹಳಗನ್ನಡ ಏಕವಚನ ಪರಶಿವನ, ಹಳಗನ್ನಡ ಬಹುವಚನ ಪರಶಿವರ. ವಿಭಕ್ತಿ ಸಪ್ತಮೀ ವಿಭಕ್ತಿ ಕಾರಕ ಅಧಿಕರಣಕಾರಕ ವಿಭಕ್ತಿ ಪ್ರತ್ಯಯ ನಿರ್ದಿಷ್ಟಾರ್ಥ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಅಲ್ಲಿ, ಅಲಿ, ಯಂ, ಒಳು. ಹಳಗನ್ನಡ ವಿಭಕ್ತಿ ಪ್ರತ್ಯಯ ಒಳ್. ಉದಾಹರಣೆ ಹೊಸಗನ್ನಡ ಏಕವಚನ ಮಗುವಿನಲ್ಲಿ, ಹೊಸಗನ್ನಡ ಬಹುವಚನ ಮಕ್ಕಳಲ್ಲಿ. ಹಳಗನ್ನಡ ಏಕವಚನ ಪರಶಿವನೊಳ್, ಹಳಗನ್ನಡ ಬಹುವಚನ ಪರಶಿವರೊಳ್. ವಿಭಕ್ತಿ ಸಂಬೋಧನಾ ವಿಭಕ್ತಿ ಕಾರಕ ಅಭಿಮುಖೀಕಾರಕ ವಿಭಕ್ತಿ ಪ್ರತ್ಯಯ ಸಂಬೋಧನಾರ್ಥ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಆ, ಈ, ಎ. ಹಳಗನ್ನಡ ವಿಭಕ್ತಿ ಪ್ರತ್ಯಯ ಆ, ಎ ಇತ್ಯಾದಿ. ಉದಾಹರಣೆ ಹೊಸಗನ್ನಡ ಏಕವಚನ ಮಗುವೇ, ಹೊಸಗನ್ನಡ ಬಹುವಚನ ಮಕ್ಕಳೇ. ಹಳಗನ್ನಡ ಏಕವಚನ ಪರಶಿವನ, ಪರಶಿವನೇ. ಹಳಗನ್ನಡ ಬಹುವಚನ ಪರಶಿವರಿರ, ಪರಶಿವರ್ಗಳಿರ. ಈ ವಿಡಿಯೋವಿನಲ್ಲಿ ವಿಭಕ್ತಿ ಪ್ರತ್ಯಯಗಳ ಕಂಪ್ಲೀಟ್ ಚಾರ್ಟನ್ನು ನೀವು ನೋಡಬಹುದು. ಇಲ್ಲಿ ಹೊಸಗನ್ನಡಕ್ಕೆ ಮಗುವನ್ನು ನಾಮಪ್ರಕೃತಿಯಾಗಿ ಬಳಸಲಾಗಿದೆ. ಅದೇ ರೀತಿ ಪರಶಿವನನ್ನು ಹಳಗನ್ನಡ ನಾಮಪ್ರಕೃತಿಯಾಗಿ ಬಳಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.